Hello everyone, welcome back to my channel. So ಇವತ್ತಿನ ವ್ಲಾಗ್ ಬಂದು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ತುಂಬ ದಿನದಿಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾನೇ ಇದ್ರಿ ಕಮೆಂಟ್ಸಲ್ಲೆಲ್ಲ, Silver collection part 2 ಮಾಡಿ ಅಂತ. ಸೊ ಫೈನಲಿ ಇವತ್ತು ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಿಲ್ವರ್ ಐಟಮ್ಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ದೀಪದಿಂದನೇ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದು ಬಂದು 2 ಇನ್ 1 ದೀಪ. ಸೊ ಆಲ್ಮೋಸ್ಟ್ ಇದು ಲೈಕ್ 2.7 kgs ಏನೋ ಇದೆ. ಸೊ ತುಂಬ ತೂಕ ಇರುವಂಥ ಒಂದು ಬೆಳ್ಳಿ ಐಟಮ್ ಅಂದರೆ ಇದೆ. ಸೊ ಅದಕ್ಕೆ ಫಸ್ಟ್ ದೊಡ್ಡ ಐಟಮಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇದು 2 ಇನ್ 1 ದೀಪ ಅಂತ ಯಾಕಂದರೆ 2 ವೇಸಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಸೊ ನಾನಿವಾಗ ತೋರಿಸಿರೋದು ಒಂದು ವೇ ಆದರೆ ಇನ್ನೊಂದು ಮಧ್ಯದಲ್ಲಿ ಇನ್ನೊಂದು ಪಾರ್ಟ್ ಇರುತ್ತೆ, ಅದನ್ನು ಅಟ್ಯಾಚ್ ಮಾಡಿಕೊಂಡ್ರೆ ದೊಡ್ಡ ದೀಪ ಥರ ಯೂಸ್ ಮಾಡ್ಕೋಬೋದು. ಸೊ ಯೂಶ್ವಲಿ ನಾನು ಈ ವರಮಹಾಲಕ್ಷ್ಮಿ ಹಬ್ಬ, ಸತ್ಯನಾರಾಯಣ ಪೂಜೆ ಇಂಥದಕ್ಕೆ ಮಾತ್ರ ಈ ದೊಡ್ಡ ದೊಡ್ಡ ದೀಪಗಳನ್ನ ಯೂಸ್ ಮಾಡ್ತೀನಿ ಡೆಕೋರೇಷನ್ ಪರ್ಪಸ್ ಆಗಿ. ಸೊ ಈ ದೀಪಗಳನ್ನಂತೂ ನಾನು ತುಂಬಾ ಅಂಗಡಿಗಳು ಹುಡುಕಿ ತಗೊಳೋಂಥ ದೀಪ ಇದು. ಎಲ್ಲ ಕಡೆನೂ ಜಸ್ಟ್ 1.5 kg last, ಅದಕ್ಕಿಂತ ಜಾಸ್ತಿ ದೊಡ್ಡದು ಬೇಕಂದರೆ ನೀವು ಆರ್ಡ್ರ್ ಕೊಡಬೇಕು ಅಂದರು. ಬಟ್ ಹಂಗೂ ಒಂದು 4-5 ಅಂಗಡಿ ಹುಡ್ಕಿದ್ಮೇಲೆ ಲಾಸ್ಟಿಗೆ ಕೋಲಾರಲ್ಲಿರೋ ಸತ್ಯನಾರಾಯಣ ಜ್ಯುವೆಲರ್ಸಲ್ಲಿ ನನಗೆ ಸಿಕ್ತಿದ್ದು, ಅಂದರೆ ಈ ಹೈಟ್ ದೀಪಸ್ತಂಭಗಳು. ಸೊ ಅಲ್ಲೂ ಲಾಸ್ಟ್ ಪೀಸ್ ಅಷ್ಟೇ ಇತ್ತಿದ್ದು. ಬಟ್ ನನಗೆ ತುಂಬಾ ಇಷ್ಟ ಆಗೋಯ್ತು. ಬಟ್ ಇದು ಮೇಲೆ ಇರೋ ಪಾರ್ಟ್ ನಾನು ಶಂಕು ಚಕ್ರ ಇದ್ದಿದ್ರೆ ಬೇಕು ಅಂತ ಹುಡುಕ್ತಾ ಇದ್ದೆ, ಬಟ್ ಸಿಗಲಿಲ್ಲ. ಬಟ್ ಪೀಕಾಕ್ಸ್ ಸಹ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಕೆಳಗಡೆ ಎಲ್ಲ ಪೀಕಾಕ್ ಫೆದರ್ಸ್ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಬಂದು ಪೀಕಾಕ್ಸ್ ಕೊಟ್ಟಿದ್ದಾರೆ. ಇದು ಅವಾಗ ನನಗೆ 2 lakhs ಬಿತ್ತು, ಇವಾಗ ಇನ್ನೂ ಜಾಸ್ತಿ ಆಗುತ್ತೆ ನೋಡಿ. ವರಮಹಾಲಕ್ಷ್ಮಿ ಟೈಮಲ್ಲಿ ಈ ಥರ ಕೂಡಿಸಿದಾಗ ಇಷ್ಟು ಹೈಟ್ ಬರುತ್ತೆ, ಕರೆಕ್ಟಾಗಿ ನನ್ನ ರಿಕ್ವೈರ್ಮೆಂಟ್ಗೆ ಮ್ಯಾಚ್ ಆಗಿದೆ. ಸೊ ನೆಕ್ಸ್ಟ್ ಬಂದು ನನ್ನ ಹತ್ರ ಇರೋ ಎಲ್ಲ ಬೆಳ್ಳಿ ತಟ್ಟೆಗಳನ್ನ ತೋರಿಸ್ತೀನಿ. ಇದು ಫಸ್ಟ್ ಒನ್ನು, ತುಂಬಾ ಒಂಥರ ಆ್ಯಂಟಿಕ್ ಡಿಸೈನ್ ಇದೆ, ಫುಲ್ಲು ಪ್ಲೇಟ್ ಫುಲ್ಲು. ಮತ್ತು ಕೆಳಗಡೆ ಈ ಆನೆದು ಮುಖ ಕೊಟ್ಟಿದ್ದಾರೆ ಸ್ಟ್ಯಾಂಡಾಗಿ. ತುಂಬಾ ಬ್ಯೂಟಿಫುಲ್ ಪೀಸ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಆ ಮಧ್ಯ ಪಾರ್ಟಲ್ಲಿ ಆ ಒಂದು ಕಾರ್ವಿಂಗ್ ಇದೆಯಲ್ಲ, ಅದಂತೂ ತುಂಬ ಬ್ಯೂಟಿಫುಲ್ಲಾಗಿ ಅನಿಸುತ್ತೆ. ಮತ್ತು ನಾನು ಯಾವುದನ್ನ ಪೂಜೆಗೆ ಎಲ್ಲ ಇಟ್ಟಾಗೂ ತುಂಬ ಹೈಲೈಟಾಗಿ ಕಾಣುತ್ತೆ ಈ ಒಂದು ಬೆಳ್ಳಿ ತಟ್ಟೆ. ಸೊ ಇದು 1.2 kgs ಏನೋ ಇದೆ. ಸೊ ನನಗೆ ಅವಾಗ 98,000 ಬಿತ್ತು. ಸೊ ತುಂಬಾ ಒಂಥರ ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ತಟ್ಟೆ ಬಂದು ಇದು ಲೈಕ್ ರೀಸೆಂಟಾಗೆ ತಗೊಂಡಿದ್ದು ಲಾಸ್ಟ್ ವರಮಹಾಲಕ್ಷ್ಮಿಗೇನು. ಸೊ ಇದು ಸೆಕೆಂಡ್ ತಟ್ಟೆ. ಇದಕ್ಕೂ ಕೂಡ ಎಲಿಫೆಂಟ್ಸ್ ಕೊಟ್ಟಿದ್ದಾರೆ ಸ್ಟ್ಯಾಂಡಾಗಿ, ಬಟ್ ಕೆಳಗಡೆ ಬೇಸು. ಸೊ ಇದು ಫುಲ್ ಎಲಿಫೆಂಟ್ ಇದೆ, ಮಧ್ಯದಲ್ಲಿ ಫ್ಲವರ್ ಡೆಕೋರೇಷನ್ಸ್ ಇದೆ. ಇದು ಸುಮ್ಮನೆ ಸಿಂಪಲ್ ಡಿಸೈನ್ ಇದೆ, ಡೈಲಿ ಯೂಸ್ಗೆ ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ನಾನು ಪಾರ್ಟ್ 1ಲ್ಲಿ ಸಹ ಇದನ್ನು ತೋರಿಸಿದ್ದೀನಿ ಆ್ಯಕ್ಚುಲಿ. ಸೊ ಇದು ಸೆಕೆಂಡ್ ಪ್ಲೇಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಮೂರನೇ ತಟ್ಟೆ, ಇದು ತುಂಬಾ ಬ್ರೌಸ್ ಮಾಡಿ ತಗೊಂಡಂಥ ತಟ್ಟೆ, ಅಂದರೆ ಅಷ್ಟಲಕ್ಷ್ಮಿ ತಟ್ಟೆ ಅಂತ ಹೇಳ್ತೀವಿ. ಸೊ 8 ಲಕ್ಷ್ಮಿಗಳಿದೆ ಸುತ್ತಲೂ. ಇದಕ್ಕೆ ಕೂಡ ಬೇಸು ಎಲಿಫೆಂಟೇ ಕೊಟ್ಟಿದ್ದಾನೆ. ಸೊ ತುಂಬಾ ಒಂಥರ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಕಳಶ ಸ್ಥಾಪನೆಗೆ ಅಂಥದಕ್ಕೆಲ್ಲ. ಮತ್ತು ಅಭಿಷೇಕಕ್ಕೆ ನೀವು ರೀಸೆಂಟಾಗಿ ನಂದು ಲೈಕ್ ಅಭಿಷೇಕ ಮಾಡ್ತಾ ಇದ್ದೀನಲ್ಲ, ಲಿಂಗ ಪೂಜೆ ಎಲ್ಲ ಮಹಾಶಿವರಾತ್ರಿ ದಿನ, ಅದಕ್ಕೆ ಯೂಸ್ ಮಾಡ್ಕೊಂಡಿರೋಂಥ ಪ್ಲೇಟ್ ಇದೆ ನೋಡಿ. ಸೊ ಇದರಲ್ಲಿ 8 ಲಕ್ಷ್ಮಿ ಇರೋದ್ರಿಂದ ಇದನ್ನು ಅಷ್ಟಲಕ್ಷ್ಮಿ ತಟ್ಟೆ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಒಂದು ಅಷ್ಟಲಕ್ಷ್ಮಿ ಚೊಂಬಿದೆ ನನ್ನ ಹತ್ರ, ಅದಕ್ಕೆ ಪೇರ್ ಮಾಡೋಕ್ಕೆ ಅಂತ ತಗೊಂಡೆ. ಸೊ ಇದು ಎಷ್ಟು ಗ್ರಾಮ್ ಇದೆ ಅಂತ ನೆನಪಿಲ್ಲ, ಬಟ್ ಇದು ಥರ್ಡ್ ಪ್ಲೇಟು. ಸೊ ಲಾಸ್ಟಿಗೆ ಬಂದು ಇದು ಫಸ್ಟ್ ಪ್ಲೇಟ್ ನಂದು, ಅಂದರೆ ನಾನು ತಗೊಂಡ ಬೆಳ್ಳಿ ಐಟಮಲ್ಲಿ ಫಸ್ಟ್ ನಾನು ಇದನ್ನೇ ತೊಗೊಂಡಿದ್ದು. ಗ್ರಾಮ್ಸ್ ಬಂದು ಲೈಕ್ 300 ಗ್ರಾಮ್ಸ್ ಏನೋ ಇದೆ ಅಷ್ಟೇ ಇದು. ಬಟ್ ಡೈಲಿ ಯೂಸ್ಗೆ ಅಂದರೆ ಹೂವು ಬಿಡಿಸ್ಕೊಂಬರೋಕ್ಕೆ ಇಂಥದಕ್ಕೆಲ್ಲ ನಾನು ಯೂಶ್ವಲಿ ಯೂಸ್ ಮಾಡ್ಕೊಳ್ತೀನಿ. ಸೊ 4 ಪ್ಲೇಟ್ಸ್. ಸೊ ಈ 4 ಪ್ಲೇಟ್ಸ್ ನನ್ನ ಹತ್ರ ಇರೋವಂಥ ಬೆಳ್ಳಿ ಪ್ಲೇಟ್ಸು. ಸೊ ನೆಕ್ಸ್ಟ್ ದೀಪಗಳ ಕಲೆಕ್ಷನ್ ನೋಡೋಣ. ಇದು ಬಂದು ಮದುವೆ ಆಗಿದ್ದು ಫಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ನಾನು ತೊಗೊಂಡಂಥ ದೀಪಗಳು. ಹಾಫ್ ಕೆಜಿ ಕರೆಕ್ಟಾಗಿದೆ ಇದು. ಫುಲ್ ಪ್ಲೇನ್ ಡಿಸೈನಲ್ಲೇ ತೊಗೊಂಡೆ, ಯಾಕಂದರೆ ನಮ್ಮ ಅತ್ತೆ ಆವಾಗ ಸೆಲೆಕ್ಟ್ ಮಾಡುವಾಗ ತೊಳೆಯೋಕ್ಕೆ ಮೇಂಟೆನೆನ್ಸ್ ಎಲ್ಲ ಕಷ್ಟ ಆಗುತ್ತೆ, ಪ್ಲೇನೇ ತೊಗೊಮ್ಮ ಅಂದಿದ್ದಕ್ಕೆ ನಾನು ಪ್ಲೇನೇ ತೊಗೊಂಡಿದ್ದೆ. ಸೊ ಇದು ಅಷ್ಟೇ, ಆಲ್ಮೋಸ್ಟ್ ಇದು ತಗೊಂಡು ನಾನು 8 ಇಯರ್ಸ್ ಆಗ್ತಾ ಬಂದಿದೆ ನೋಡಿ. ಮೇಂಟೆನೆನ್ಸ್ ಸಹ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಸೊ ಇದು ಮದುವೆ ಆಗಿದ್ದು ಸೆಕೆಂಡ್ ಇಯರ್ ವರಮಹಾಲಕ್ಷ್ಮಿ ಟೈಮಲ್ಲಿ ತೊಗೊಂಡಂಥ ಒಂದು ಬುಟ್ಟಿ. ಅಂದರೆ ಈ ಫ್ಲವರ್ಸ್ದು ಇದೆಲ್ಲ ಅರ್ಚನೆ ಟೈಮಲ್ಲಿ ಎಲ್ಲ ಹೂವು ಹಾಕಿಟ್ಕೊಳ್ಳೋಕ್ಕೆ ಒಂದು ಹೂವು ಬುಟ್ಟಿ ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಇದೂ ಆಲ್ಮೋಸ್ಟ್ 400 ಗ್ರಾಮು 380 ಗ್ರಾಮು ಅಷ್ಟರಲ್ಲೇ ಇದೆ. ಸೊ ಆವಾಗ ನನಗೆ ಜಸ್ಟ್ 16,000 ಬಿತ್ತಿದ್ದು. ಬಟ್ ಇವಾಗ ತುಂಬಾ ಆಗುತ್ತೆ ಬಿಡಿ. ಬಟ್ ಆವಾಗ ಪ್ರೈಸ್ಗೆ ಇದು ನನಗೆ 16,000 ನನಗಿನ್ನೂ ನೆನಪಿದೆ. ಸೊ 16,000ಕ್ಕೆ ನಾನು ಇದು ತಗೊಂಡಂಥ ಫ್ಲವರ್ ಬುಟ್ಟಿ ಇದು. ಡಿಸೈನ್ ಯಾವ ರೀತಿ ಇದೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟು ಕಳಶ ಸ್ಥಾಪನೆಗೆ ಮನೆಯಲ್ಲಿ 2 ಕಳಶ ಬೇಕು ಅಂತ ತಗೊಂಡಂಥ ಕಳಶಗಳಿದು. ಅಂದರೆ ಅತ್ತೆ ಮನೇಲಿ ಆಲ್ರೆಡಿ ಒಂದು ಚೊಂಬಿತ್ತು ಬೆಳ್ಳಿದು, ಅದು ಪ್ಲೇನ್ದು. ಅದ್ರ ಜೊತೆಗೆ ಇದೊಂದು ಅಷ್ಟಲಕ್ಷ್ಮಿ ಚೊಂಬು ತಗೊಂಡೆ. ಅಂದರೆ ವರಮಹಾಲಕ್ಷ್ಮಿ ಎಲ್ಲ ಕೂಡ್ಸೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಇದು ಸಹ ನಾನು ಅವಾಗೇ ಹೇಳಿದ್ನಲ್ಲ, ಅಷ್ಟಲಕ್ಷ್ಮಿ ಪ್ಲೇಟ್ಗೆ ಮ್ಯಾಚ್ ಆಗೋಂಗೆ ಒಂದು ಚೊಂಬಿದೆ ಅಂತ, ಅದು ಈ ಚೊಂಬೆ. ಇದು ಸಹ 400 ಗ್ರಾಮ್ ಏನೋ ಇದೆ. ಬಟ್ ಇನ್ನೊಂದು ಬಂದು 1/4 kg ಇದೆ ಆ ಚೊಂಬು. ಇದು ಸ್ವಲ್ಪ ಅಗ್ಲ ಉದ್ದ ಎಲ್ಲ ಜಾಸ್ತಿನೇ ಇದೆ. ಇದು ಬಂದು 1/4 kg ಇದೆ ಕರೆಕ್ಟಾಗಿ. ಸೊ ಮಹಾಶಿವರಾತ್ರಿ ಹಬ್ಬದ ವ್ಲಾಗ್ ಏನಾನ ನೋಡಿದರೆ 2 ಕಳಶನ ನಾನು ಕಳಶ ಸ್ಥಾಪನೆ ಮಾಡಿ ದೇವ್ರನ್ನ ಕೂಡಿಸಿದಂಥ 2 ಚೊಂಬಿದು.
ಸೊ ನೆಕ್ಸ್ಟ್ ಬಂದು ಈ ಪಂಚಾಮೃತ ಸ್ನಾನ ಎಲ್ಲ ಮಾಡಿಸಿದ್ಮೇಲೆ ಅದನ್ನೆಲ್ಲ ಹಾಕ್ಕೊಳ್ಳೋಕ್ಕೆ ಒಂದು ಬಟ್ಲು ಬೇಕಾಗಿತ್ತು. ಸೊ ಇದನ್ನು ತಗೊಂಡೆ. ಬಟ್ ನಾನು ಯೂಶ್ವಲಿ ದೇವ್ರದ್ದು ಅಂತ ಒಂದು ಉಂಡಿಯಲ್ಲಿ ದುಡ್ಡು ಹಾಕಿರ್ತೀನಿ, ಬಟ್ ಅದರಲ್ಲಿ ಎರಡು ಬಂತು ಆ್ಯಕ್ಚುಲಿ ಬಟ್ಲುಗಳು. ಸೊ ಹಂಗೂ ಯಾವ್ದನ ಹಬ್ಬಗಳಲ್ಲಿ ಎಲ್ಲ ಪ್ರಸಾದ ಎಲ್ಲ ಇಟ್ಟಕ್ಕೆ ಇರಲಿ ಅಂತ ಸೆಟ್ಟಾಗಿ ಟೂ ತಗೊಂಡಿದ್ದೀನಿ. ಇದಂತೂ ನಂಗೆ ನೆನಪಿಲ್ಲ ಎಷ್ಟು ಗ್ರಾಮ್ ಇದೆ ಅಂತ, ಬಟ್ ಇದು ಸೆಟ್ ಆಫ್ ಟೂ ಒಂದೇ ಸಲ ತಗೊಂಡೆ ನಾನು. ಸೊ ನೆಕ್ಸ್ಟ್ ಐಟಮ್ ಬಂದು ಮುಖವಾಡಗಳು. ಅಂದರೆ ಈ ಒಂದು ಕಳಶಕ್ಕೆಲ್ಲ ಇಡ್ತೀವಲ್ವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ, ಸೊ ಅದಕ್ಕೆ ಅಂತ ತಗೊಂಡಂಥ ಮುಖವಾಡ ಇದು. ಸೊ ಇದು ರೀಸೆಂಟಾಗಿ 2 ಇಯರ್ಸ್ ಬ್ಯಾಕು ತಗೊಂಡಂಥ ಒಂದು ಮುಖವಾಡ. ಯಾಕಂದರೆ ಆಲ್ರೆಡಿ ಇದ್ದಿದ್ದ ಮುಖವಾಡ ನಾನು ಯೂಶ್ವಲಿ ಲಕ್ಷ್ಮಿ ಕೂಡ್ಸ್ದಾಗೆಲ್ಲ ಬಾಡಿ ಸ್ವಲ್ಪ ದೊಡ್ಡದು ಅನಿಸ್ತಾ ಇತ್ತು, ಮುಖ ಚಿಕ್ಕದು ಅನಿಸ್ತಾ ಇತ್ತು. ಸೊ ಅದಕ್ಕೆ ಫಿಟ್ ಆಗೋ ಹಂಗೆ ಇದೊಂದು ದೊಡ್ಡ ಮುಖವಾಡ ತಗೊಂಡೆ. ಇವಾಗ ಇದು ಕರೆಕ್ಟಾಗಿ ಸೈಜು ಮ್ಯಾಚ್ ಆಗಿದೆ ಅಂದರೆ ಬಾಡಿಗೆ. ಸೊ ಈ ಮುಖವಾಡ ಬಂದು ಮೊದಲು ನಮ್ಮ ಅತ್ತೆ ಕೂಡಿಸ್ತಾ ಇದ್ದಿದ್ದಂಥ ಮುಖವಾಡ, ಅಂದರೆ ಲಕ್ಷ್ಮಿ ಕೂಡಿಸ್ದಾಗೆಲ್ಲ ಅದನ್ನು ಯೂಸ್ ಮಾಡ್ತಾ, ಅಂದರೆ ಜಸ್ಟ್ ಕಳ್ಶಕ್ಕೆ ಹಾಕ್ತಾಯಿದ್ರು, ಅವ್ರು ಸೀರೆ ಎಲ್ಲ ಉಡಿಸ್ತಾ ಇರಲಿಲ್ಲ. ಸೊ ಅವಾಗ ಅದನ್ನು ಯೂಸ್ ಮಾಡ್ತಾಯಿದ್ರು. ಸೊ ಇದನ್ನು ಇವಾಗ ಜಸ್ಟ್ ಕಳ್ಶಕ್ಕೆ ಯೂಸ್ ಮಾಡ್ಕೊಳ್ತೀನಿ ನಾನು. ಸೊ ನೆಕ್ಸ್ಟ್ ಬಂದು ಇದು ತಾವ್ರೆ ದೀಪ ಅಂತ ಹೇಳ್ತಾರೆ, ಲಕ್ಷ್ಮೀ ಪೂಜೆಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಸೊ ಯೂಶ್ವಲಿ ಲೋಟಸ್ಸು ಲಕ್ಷ್ಮೀ ಪೂಜೆಗಳಿಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ, ಸೊ ಅದಕ್ಕೆ ಲಕ್ಷ್ಮೀ ಪೂಜೆಗೆ ಅಂತಲೇ ಈ ಎರಡು ತಾವ್ರೆ ದೀಪಗಳನ್ನ ಸಹ ತಗೊಂಡಿದ್ದೀನಿ. ಸೊ ಇದು ಸಹ ದೊಡ್ಡದು 2.75 kgದು ದೀಪ ಇದೆಯಲ್ಲ, ಅದ್ರ ಜೊತೆ ತಗೊಂಡೆ. ಅವಾಗ ಎಷ್ಟು ಕೊಟ್ಟೆ ಅಂತ ನೆನಪಿಲ್ಲ, ಮತ್ತು ಗ್ರಾಮ್ ಸಹ ನೆನಪಿಲ್ಲ. ಸೊ ನೆಕ್ಸ್ಟ್ ಸೆಟ್ ಆಫ್ ದೀಪ ಬಂದು ಇದು ರೆಗ್ಯುಲರ್ ಆಗಿ ಮನೆಯಲ್ಲಿ ದೀಪ ಹಚ್ಚೋಕ್ಕೆ ತೊಗೊಂಡಂಥ ಒಂದು ದೀಪ. ಇದು ಫಸ್ಟ್ ಇಯರು ಲೈಕ್ ಗೌರಿ ಹಬ್ಬಕ್ಕೆ ಅಮ್ಮ ಬಾಗಿನ ಕೊಡ್ತಾರಲ್ಲ, ಆವಾಗ ಕೊಟ್ಟಂಥ ದೀಪಗಳಿದು, ಸೆಟ್ ಆಫ್ 2. ಸೊ ನೆಕ್ಸ್ಟ್ ಬಂದು ಇದೇ ಥರದ್ದೇ ಇನ್ನೂ ಒಂದೆರಡು ದೀಪ ಇದೆ, ಅಂದರೆ ರೆಗ್ಯುಲರ್ ಯೂಸ್ಗೆ ತೊಗೊಳ್ತೀನಿ. ಸೊ ಇದು ಬಂದು ಹಿಂಗೆ ಯಾರೋ ಗೃಹ ಪ್ರವೇಶಕ್ಕೆ ಕೊಟ್ಟಿದ್ದು ನಮ್ಮ ಹಸ್ಬೆಂಡ್ ಅವ್ರ ರಿಲೇಟಿವ್ಸು. ಸೊ ಇದು 2 ಸೆಟ್ ಆಫ್ 2ನು ನಾನು ಅಂದರೆ ಒಂದು ವಾರ ಅದು ತೊಳೆಯೋಕೆ ಏನಾನ ಹಾಕಿದಾಗ ಹಂಗಿದ್ದಾಗ 2 ಸೆಟ್ಟು ಇಟ್ಕೊಂಡಿರ್ತೀನಿ. ಯಾವುದು ಲೈಕ್ ಅವೈಲಬಲ್ ಇರುತ್ತೋ ಅದರಲ್ಲಿ ನಾನು ದೀಪ ಹಚ್ತೀನಿ. ಇದು ಪಂಚಮುಖಿ ದೀಪ ಅಂತ ಹೇಳ್ತಾರೆ. ಸೊ 5 ಮುಖ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಇದು ಒಂದು ಚಿಕ್ಕ ದೀಪ. ಇದು ನಮ್ಮ ಅತ್ತೆ ಯಾವಾಗ ರೆಗ್ಯುಲರ್ ಯೂಸ್ಗೆ ಯೂಸ್ ಮಾಡ್ತಾ ಇದ್ದಂಥ ದೀಪ. ಸೊ ಈ ಮೂರು ದೀಪಗಳ ಸೆಟ್ ಏನು ತೋರಿಸಿದ್ನಲ್ಲ, ಇದಿಷ್ಟೂ ನಾನು ಡೈಲಿ ರೆಗ್ಯುಲರ್ ಯೂಸ್ಗೆ ಯೂಸ್ ಮಾಡ್ಕೊಳ್ತಾ ಇರ್ತೀನಿ, ಅಂದರೆ ಲೈಕ್ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ನೀವೇನಾದರೂ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಈ ಒಂದು ದೀಪ ಬಗ್ಗೆ ಐಡಿಯಾ ಇರುತ್ತೆ. ಲಾಸ್ಟ್ ಇಯರ್ ಅಪ್ಪ ಬಾಗಿನಕ್ಕೆ ಸೀರೆಗೆ ಅಂತ ದುಡ್ಡು ಕೊಟ್ಟಿರೋದ್ರಲ್ಲಿ ಹೋಗಿ ನಾನು ತೊಗೊಂಬಂದಂಥ ದೀಪ ಇದು. ಸೊ ಯೂಶ್ವಲಿ ಬಾಗಿನಕ್ಕೆ ಸೀರೆಗೆ ಅಂತ ದುಡ್ಡು ಕೊಡ್ತಾರಪ್ಪ, ಬಟ್ ಅದರಲ್ಲಿ ಯಾವುದೋ ಒಂದು ಬೆಳ್ಳಿ ಐಟಮ್ ಇಂಥದ್ದೇನ ತಂದು ಇಡ್ತೀನಿ. ಸೊ that ಅದು ನೆನಪಿಗೂ ಇರುತ್ತೆ, ಒಂದೊಂದು ಇಯರ್ ಬಾಗಿನ ದುಡ್ಡು ಅಂತ ಲೈಕ್ ಲೈಫ್ ಲಾಂಗ್ ಅದೊಂಥರ ನೆನಪು ಥರನೇ ಇರುತ್ತೆ. ಸೊ ಇದು ಒಂದು ಆಮೆ ದೀಪ. ಸೊ ಇದು ತುಂಬ ಶ್ರೇಷ್ಠ ಅಂತಾರೆ ಈ ಆಮೆ ದೀಪದಲ್ಲಿ ಆರತಿ ಎತ್ತಿದ್ರೆ, ಅದಕ್ಕೆ ಒಂದು ಸೆಟ್ ಇರಲಿ ಅಂತ ಈ ಆಮೆ ದೀಪನ ತಗೊಂಡಿದ್ದೀನಿ. ಸೊ ಇದು ಆ್ಯಂಟಿಕ್ ಫಿನಿಶ್ ಬಂದಿದೆ, ಸಖತ್ ಬ್ಯೂಟಿಫುಲ್ ಪೀಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಆಮೆ ದೀಪ ಒಂದು ಗಣೇಶ ಹಬ್ಬದ ದಿನ ಲೈಕ್ ಉಂಡಿ ಅಲ್ಲಿ ಇರೋವಂಥ ಅಮೌಂಟಲ್ಲಿ ತಗೊಂಬಂದಂಥ ದೀಪ. ಸಮ್ಹೌ ಒಂದು ಸಮ್ 8,000 ಏನೋ ಬಿತ್ತವಾಗ ನನಗೆ ಎರಡು ದೀಪಗಳಿಗೆ.
ಸೊ ಇದು ಬಂದು ಕಾಮಾಕ್ಷಿ ದೀಪ ಅಂತ ಹೇಳ್ತೀವಲ್ಲ, ಇದು ನನಗೆ ಗೃಹಪ್ರವೇಶದಲ್ಲಿ ಯಾರೋ ಗಿಫ್ಟ್ ಮಾಡಿದ್ದಂತೂ ಸೆಟ್ ಆಫ್ 2. ಸೊ ಇದು ಅಷ್ಟೇ, ಆರತಿ ಎತ್ತಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಸ್ಮಾಲ್ ಸ್ಮಾಲ್ ಸೈಜ್ ಇದು. ಅಂದರೆ ಆರತಿ ದೀಪಗಳು ಯೂಸ್ ಮಾಡ್ತೀನಿ. ಸಮ್ಟೈಮ್ಸ್ ಈ ಕಾಮಾಕ್ಷಿ ದೀಪನೂ ಯೂಸ್ ಮಾಡ್ತೀನಿ ಆರತಿ ಎತ್ತಕ್ಕೆ. ಸೊ ಇದು ಒನ್ ಸೆಟ್ ಆಫ್ ದೀಪ. ಸೊ ಇವಾಗೆಲ್ಲ ನಾನು ದೀಪಗಳ ಕಲೆಕ್ಷನೇ ತೋರಿಸ್ತಾ ಇದ್ದೀನಿ ಒನ್ ಆಫ್ಟರ್ the other. So ಇದು ಬಂದು ಇನ್ನೊಂದು ಕಾಮಾಕ್ಷಿ ದೀಪ. ಇದು ನನಗೆ ಗೃಹಪ್ರವೇಶದಲ್ಲಿ ನಮ್ಮ ಸೋದರ ಮಾವ ಏನೋ ಗಿಫ್ಟ್ ಕೊಟ್ಟಿದ್ದು. ಸೊ ಆ ಒಂದು ರೀಸನಿಂದ ಇದು ಸಖತ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪುಟಾಣಿಯಾಗಿದೆ, ಬಟ್ ಯಾವಾಗಾದರೂ ಏನಾನ ಹಬ್ಬಗಳಿಗೆ ಕಳ್ಸಿದ ಮುಂದೆ ಎಲ್ಲ ಇಡೋಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಬಟ್ ರೆಗ್ಯುಲರಾಗಿ ಏನು ಈ ದೀಪನ ಯೂಸ್ ಮಾಡಲ್ಲ. ನೆಕ್ಸ್ಟ್ ಬಂದು ಆರತಿ ದೀಪಗಳು. ಸೊ ಇದು ತುಂಬಾ ಪುಟಾಣಿ ಆರತಿ ದೀಪ ಅಂತಲೇ ಹೇಳ್ಬೋದು. ಸೊ ಇದು ಮೊದಲಿಂದನೂ ನಮ್ಮ ಅತ್ತೆ ಮನೇಲಿ ಇತ್ತು ಇದು, ಈ ಎರಡು ದೀಪಗಳು. ಸೊ ನಾನು ಮತ್ತೆ ಏನು ತಗೊಳಕ್ಕೆ ಹೋಗಲಿಲ್ಲ, ಇದೇ ಕ್ಯೂಟಾಗಿ ಚೆನ್ನಾಗಿದೆ ಅಂತ ನಾನು ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಇವಾಗ ಹಬ್ಬಗಳೆಲ್ಲ ಲಾಸ್ಟಲ್ಲಿ ದೃಷ್ಟಿ ತೆಗಿಬೇಕಾದ್ರೆ ಈ ಒಂದು ಆರತಿ ದೀಪಗಳನ್ನ ಯೂಸ್ ಮಾಡ್ಕೊಳ್ತೀನಿ.
ಸೊ ನೆಕ್ಸ್ಟ್ ಇದು ಬಂದು ಸೆಟ್ ಆಫ್ 3 ದೀಪಗಳು. ಏಕಾರ್ತಿ ಮತ್ತು ತ್ರಯಾರ್ತಿ ಮತ್ತು ಪಂಚಾರ್ತಿ ದೀಪಗಳಂತ ಕರೀತಾರೆ. ಎಲ್ಲ ವ್ರತಗಳಲ್ಲಿ, ಪೂಜೆಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ದೀಪಗಳು. ಅಂದರೆ ಈ ಏಕಾರ್ತಿ, ತ್ರಯಾರ್ತಿ, ಪಂಚಾರ್ತಿ ದರ್ಶನ ಮಾಡಿಸ್ತೀವಲ್ವ ದೇವರುಗಳಿಗೆ, ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ ಇದನ್ನು. ಇದು ಈಚ್ ಒನ್ನು ಸಪ್ರೇಟ್ ಸಪ್ರೇಟ್, ಒಂದೊಂದು ಇಯರ್ ಒಂದೊಂದು ತೊಗೊಂಡಿದ್ದು, ಒಂದೇ ಸಲ ತೊಗೊಂಡಿಲ್ಲ. ಅಂದರೆ ಒಂದೊಂದು ಇಯರ್ ಉಂಡಿ ದುಡ್ಡಲ್ಲಿ ಒಂದೊಂದು ತೊಗೊಂಡಿರೋದು ನಾನು. ಸೊ ಇದೆಲ್ಲ ನಾನು Silver collection ತೋರಿಸ್ತಾ ಇರೋದು ಮದುವೆ ಆಗಿ ಇವಾಗ ಆಲ್ಮೋಸ್ಟ್ ನೆಕ್ಸ್ಟ್ ಮೇಗೆ 9 ಇಯರ್ಸ್ ಆಗುತ್ತೆ. 9 ಇಯರ್ಸಲ್ಲಿ ತೊಗೊಂಡಂಥ ಕಲೆಕ್ಷನ್ ಇದು. ಸೊ ಲೈಕ್ ಪ್ರತಿ ಇಯರು ಯಾವುದೋ ಒಂದು ತೊಗೊಂಡಿರ್ತೀನಿ. ಸೊ ಆ ಥರ ಇಷ್ಟು ಕಲೆಕ್ಷನ್ ಆಗಿದೆ. ಮತ್ತು ಬಾಗಿನ ಅಮೌಂಟಲ್ಲೂ ತೊಗೊಂಡಿರೋದು.
ಸೊ ನೆಕ್ಸ್ಟ್ ಬಂದು ಇದು ಬಾಳೆ ದಿಂಡುಗಳು. ಇದನ್ನು ಸಹ 1 ಇಯರ್ ಬಾಗಿನ ಅಮೌಂಟಲ್ಲಿ ಸ್ಯಾರಿಗಂತ ಕೊಟ್ಟಿರ್ತಾರಲ್ಲ, ಅದರಲ್ಲಿ ತಗೊಂಡಂಥ ಒಂದು ಬಾಳೆ ದಿಂಡು. ಅಂದರೆ 2024 ಗೌರಿ ಹಬ್ಬಕ್ಕೆ ಅಪ್ಪ ದುಡ್ಡು ಕೊಟ್ಟೋಗಿದ್ರು. ಸೊ ಇದಕ್ಕೆ ನಾನು 16K ಏನೋ ಕೊಟ್ಟಿರೋದು ನೆನಪು. ಆ್ಯಕ್ಚುಲಿ ಅಪ್ಪ 10K ಕೊಟ್ಟಿರ್ತಾರೆ, ರಿಮೈನಿಂಗ್ ಒಂದು 6K ನನ್ನ ಕೈಯಿಂದ ಹಾಕಿ ತಗೊಳ್ತೀನಿ. ಸೊ ಈ ಥರ ಪ್ರತಿ ವರ್ಷವೂ ಬಾಗಿನಕ್ಕೆ ಏನು ಸೀರೆಗೆ ದುಡ್ಡು ಕೊಟ್ಟಿರ್ತಾರಲ್ಲ ಅಪ್ಪ, ಅದ್ರ ಜೊತೆ ಏನೋ ಒಂದು ಇನ್ನೊಂದು ಸ್ವಲ್ಪ ದುಡ್ಡು ನನ್ನ ಕೈಯಿಂದ ಹಾಕಿ ಈ ಥರ ಒಂದೊಂದು ಐಟಮ್ ತೆಗ್ದಿಡ್ತೀನಿ. ಒಂದು ವರ್ಷ ಈ ಬಾಳೆ ದಿಂಡು ತಗೊಂಡೆ. ಸೊ ಇನ್ನೊಂದು ವರ್ಷ ತುಳಸಿ ಗಿಡ ತಗೊಂಡೆ. ಆ ಥರ ಕಲೆಕ್ಷನ್ ತೋರಿಸ್ತೀನಿ ಯಾವ್ಯಾವುದು ಬಾಗಿನ ಅಮೌಂಟಲ್ಲಿ ತೊಗೊಂಡಿರೋದು ಅಂತ. ಸೊ ಇದ್ರ ಮೇಲೆ ಇದೆ ನೋಡಿ ಗ್ರಾಮ್ಸ್, 147 ಗ್ರಾಮ್ಸ್ ಇದು. ಸೊ ಇದು ಒಂದು ವರ್ಷದ್ದು 2024ದು. ಸೊ ನೆಕ್ಸ್ಟ್ ಬಂದು ಇವಾಗ ಒಂದು ಸೆಟ್ ಆಫ್ 5 ಪಂಚಾಮೃತ ಬಟ್ಲುಗಳು. ಸೊ ಈ ಮಂಗಳಗೌರಿ ವ್ರತ ಅಂತ 5 ವರ್ಷ ಮಾಡಿದ್ದೆ. ಸೊ ಒಂದು ವರ್ಷ ಮಂಗಳಗೌರಿ ವ್ರತಕ್ಕೆ ತಗೊಂಡಂಥ ಬಟ್ಲುಗಳಿದು. ಅಂದರೆ ಪಂಚಾಮೃತ ಸ್ನಾನ ಎಲ್ಲ ಮಾಡಬೇಕಂದ್ರೆ ಲೈಕ್ ಒಂದು ಬಟ್ಲಲ್ಲೆಲ್ಲ ಹಾಕ್ಕೊಂಡು ಅದನ್ನು ಸೆಟ್ ಮಾಡಿ ಒಂದು ಕಡೆ ಅರೇಂಜ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತಲ್ವ, ಅದಕ್ಕೋಸ್ಕರ ಈ ಥರ ತಗೊಂಡೆ. ಸೊ ಇದನ್ನು ಜಾಮೂನ್ ಬೌಲ್ಸ್ ಅಂತ ಸಹ ಕರೀತಾರೆ. ಯೂಶ್ವಲಿ ಯಾರನ್ನ ಬಂದರೆ ಸರ್ವ್ ಮಾಡೋಕ್ಕೆ ಜಾಮೂನ್ ಬೌಲ್ಸ್ ಥರನೇ ಇದು ತಗೊಂಡಿರೋದು. ಬಟ್ ಅದನ್ನು ನಾನು ಪಂಚಾಮೃತ ಬಟ್ಲುಗಳಾಗಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೆಕ್ಸ್ಟ್ ನನ್ನ ಹತ್ರ ಇರುವಂಥ ಸ್ಮಾಲ್ ಪ್ಲೇಟ್ಸ್ದು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಸೊ ಯೂಶ್ವಲಿ ಇದನ್ನು ಮೆನಿ ವೇಸಲ್ಲಿ ಯೂಸ್ ಮಾಡ್ತೀನಿ. ಅಂದರೆ ಈ ಸ್ಮಾಲ್ ಕಳಶ ಎಲ್ಲ ಕೂಡ್ಸೋಕ್ಕೆ ಕೆಳಗಡೆ ಏನಾದರೂ ಆಸನ ಥರ ಬೇಕಲ್ವ, ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಆರತಿ ದೀಪಗಳಿಗೆ ಒಂದು ತಟ್ಟೆ ಬೇಕಲ್ವ, ಚಿಕ್ಕ ಚಿಕ್ಕ ಪ್ಲೇಟ್ಸು, ಅಂಥದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಇಲ್ಲ ಅಂದರೆ ಕಳಶ ಸ್ಥಾಪನೆಗೆ ಕೆಳಗಡೆ ಆಸನ ಬೇಕಲ್ವ, ಈ ಅಕ್ಕಿ ಎಲ್ಲ ಹಾಕಿ ಕೂಡ್ಸೋಕ್ಕೆ, ಅಂಥದಕ್ಕೆ ಯೂಸ್ ಮಾಡ್ತೀನಿ. ಸೊ ಅದು ರಿಕ್ವೈರ್ಮೆಂಟ್ ಪ್ರಕಾರ ನಾನು ಇದನ್ನು ಚೇಂಜ್ ಮಾಡ್ತಾ ಇರ್ತೀನಿ. ಸೊ ಇವಾಗ ಕಳಶ ಸ್ಥಾಪನೆ ಇಂಥದ್ದೆಲ್ಲ ಏನೂ ಇಲ್ಲ ಪೂಜೆಗಳಿಗೆ ಅಂದರೆ ಈ ಥರ ಆರತಿಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಆ ಥರ ಡಿಫ್ರೆಂಟ್ ವೇಸಲ್ಲಿ ಯೂಸ್ ಮಾಡ್ತೀನಿ. ಸೊ ಈ ಚಿಕ್ಕ ಪ್ಲೇಟ್ ಬಂದು ಈ ನೋಡಿ, ಇದೊಂದು ಚಿಕ್ಕದು ಕಳಶ ಇದೆ, ಅದಕ್ಕೆ ಬೇಸಾಗಿ ಸದ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಮುಂಚೆ ಬಂದು ನನ್ನ ಹತ್ರ ಬೆಳ್ಳಿ ಶಿವ ಇತ್ತು. ಆ ಶಿವನಿಗೆ ಕೆಳಗಡೆ ಬೇಸಾಗಿ ನಾನು ತಗೊಂಡಿದ್ದಿದ್ದು. ಸೊ ಇವಾಗ ಅದು ಮಂದಾಸನ ತಗೊಂಡಾಗಿಂದ ಇವಾಗ ಇದನ್ನು ಈ ಥರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ವೀಳ್ಯದೆಲೆ, ಬೆಳ್ಳಿ ವೀಳ್ಯದೆಲೆ. ಸೊ ಸಂಹವ್ ನನಗೆಲ್ಲೋ ಒಂದು ಅಂಗಡಿಯಲ್ಲಿ ಇದನ್ನು ನೋಡಿದಾಗ ಇಷ್ಟ ಆಗಿತ್ತು. ಅವ್ರು ಈ ಥರ ಸೆಟ್ ಮಾಡಿ ಹಾಕಿದ್ರು ಅದು ಇದರಲ್ಲಿ. ಸೊ ನನಗೆ ಈ ಕಳಶ ಎಲ್ಲ ಇಟ್ಟಾಗ ವೀಳ್ಯದೆಲೆ ಜೊತೆ ಇದನ್ನು ಹಾಕಿಡ್ತೀನಿ, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಸೊ ಇದು ಪಿಕಾಕ್ ಡಿಸೈನ್ ಇರುವಂಥ ಅಗರಬತ್ತಿ ಸ್ಟ್ಯಾಂಡು. ಇದನ್ನು ತುಂಬಾ ಬ್ರೌಸ್ ಮಾಡಿ ತಗೊಂಡಂಥ ಒಂದು ಐಟಮು. ನೀವೇನಾದರೂ ನಂದು Silver collection part 1 ಏನಾದರೂ ನೋಡಿದರೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಎಷ್ಟು ಲೈಕ್ ಬ್ರೌಸ್ ಮಾಡಿ ತಗೊಂಡೆ ಅಂತೆಲ್ಲ. ಸೊ ಇದು ತುಂಬಾ ಇಷ್ಟಪಟ್ಟು ತಗೊಂಡಂಥ ಒಂದು ಐಟಮ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಐಟಮ್ ಬಂದು ಛತ್ರಿ. ಸೊ ಯೂಶ್ವಲಿ ಗಣಪತಿ ಎಲ್ಲ ಕೂಡಿಸ್ಬೇಕಾದ್ರೆ ನನಗೆ ಈ ಥರದ್ದು ಒಂದು ಛತ್ರಿ ಇದ್ದರೆ ಚೆನ್ನಾಗಿರುತ್ತೆ, ಗಣಪತಿ ಮೇಲೆ ಹಿಂಗೆ ಇಡೋಕ್ಕೆ ಅಂತ. ಲೈಕ್ ಇದು ಒಂದು ವರ್ಷ ಯಾವುದೋ ಒಂದು ಮಂಗಳಗೌರಿ ವ್ರತಕ್ಕೆ ತಗೊಂಡಂಥ ಒಂದು ಲೈಕ್ ಛತ್ರಿ ಇದು. ಇದನ್ನು ನಾನು ಕಳ್ಸದ ಮೇಲೆ ಕೂಡ ಇಡ್ತೀನಿ ವರಮಹಾಲಕ್ಷ್ಮಿ ಟೈಮಲ್ಲಿ. ಇಲ್ಲಾಂದರೆ ಈ ಗಣಪತಿ ಎಲ್ಲ ಕೂಡಿಸಿದಾಗ ಅದ್ರ ಮೇಲೆ ನೋಡ್ತೀನಿ. ಹಂಗೂ ಮೇಲೆ ಫೋಟೋ ಹಾಕಿರ್ತೀನಿ, ಯಾವ ರೀತಿ ಕಾಣಿಸುತ್ತೆ ನಿಮ್ಗೆ ಐಡಿಯಾ ಸಿಗುತ್ತೆ. ಸೊ ನೆಕ್ಸ್ಟ್ ತೋರಿಸ್ತಾ ಇರೋದು ಬಂದು ತುಳಸಿ ಪಾಟು. ಇದು ಲೈಕ್ 2023 ಬಾಗಿನ ಕೊಟ್ಟಿರುವಂಥ ದುಡ್ಡಲ್ಲಿ ತಗೊಂಡಂಥ ಒಂದು ಬೆಳ್ಳಿ ಐಟಮು. ಸೊ ಯೂಶ್ವಲಿ ತುಳಸಿ ಗಿಡ ಎಲ್ಲ ಒಂದೊಂದು ಟೈಮು ಅಪಾರ್ಟ್ಮೆಂಟ್ಸಲ್ಲೆಲ್ಲ ಬೆಳ್ಸೋಕ್ಕೆ ಬಿಸಿಲು ಬೀಳ್ದಿರೋ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂಥ ಟೈಮಲ್ಲಿ ಇದು ಯೂಸ್ ಆಗುತ್ತೆ ಅಂತ ತಗೊಂಡೆ. ಬಟ್ ಸದ್ಯಕ್ಕೆ ಲೈಕ್ ಇದು ರೆಗ್ಯುಲರ್ ಆಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀನಿ. ಸೊ ನೆಕ್ಸ್ಟ್ ಬಂದು ಇದು ಮಂದಾಸನ. ಇದು ಬೆಳ್ಳಿ ವಿಗ್ರಹಗಳು ಒಂದು 5 to 6 ಇದೆ ನನ್ನ ಹತ್ರ. ಅದೆಲ್ಲನೂ ಇಡೋಕ್ಕೆ ಪ್ಲೇಟ್ಗಿಂತ ಒಂದು ಮಂದಾಸನದಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ತಗೊಂಡಂಥ ಇದು ಮಂದಾಸನ. ಆ್ಯಕ್ಚುಲಿ ನಾನಿದು ಒಂದು ಗಣೇಶ ಹಬ್ಬದ ದಿನ ತಗೊಂಡಂತು ಒಂದು. ಯೂಶ್ವಲಿ ನಾನು ಪ್ರತಿ ವರ್ಷ ಗಣೇಶ ಹಬ್ಬದ ದಿನ ಅರ್ಶಿನ ಗಣಪತಿ ಮಾಡ್ತೀನಿ. ಆ ಒಂದು ಇಯರು ಅದು ಇದ್ರಲ್ಲಿ ಕೂಡ್ಸಿದ್ರೆ, ಬೆಳ್ಳಿದ್ರಲ್ಲಿ ಕೂಡ್ಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಆ ವರ್ಷ ತಗೊಂಡಂಥ ಒಂದು ಮಂದಾಸನ ಇದು. ಸೊ ಇದರಲ್ಲಿ ಎಲ್ಲ ನಮ್ಮ ಮನೇಲಿರುವಂಥ ಎಲ್ಲ ಬೆಳ್ಳಿ ಐಟಮ್ಸು ನೀಟಾಗಿ ಫಿಕ್ಸ್ ಆಗುತ್ತೆ. ಸೊ ನಮ್ಮ ಮನೇಲಿರೋದು ಬಂದು ಗಣಪತಿ, ಇದು ಹಾಲೋ ಇದೆ, ಅಂದರೆ ವೆಯ್ಟ್ ಇಲ್ಲ. ನೆಕ್ಸ್ಟು ಇದು ಲಕ್ಷ್ಮೀ ವೆಂಕಟೇಶ್ವರ, ಇದೆರಡು ತುಂಬ ಒಂಥರ ವೆಯ್ಟ್ ಇರೋದೇ ತೊಗೊಂಡಿದ್ದೀನಿ, ಹಾಲು ಇಲ್ದಿರ ಇರೋದು. ಸೊ ಗಣಪತಿ ಮೊದಲೇ ನಮ್ಮ ಅತ್ತೆ ಮನೆಯಲ್ಲೇ ಇತ್ತದು. ಸೊ ಅದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಪೂಜೆ ಮಾಡ್ಕೊಂಬಂದಿರ್ತೀವಲ್ವ, ಚೇಂಜ್ ಮಾಡೋದು ಬೇಡ ಅಂತ. ಇದು ಮಂಗಳಗೌರಿ ವ್ರತಕ್ಕೆ ಅಮ್ಮ ಇದು ಕೊಡಬೇಕಲ್ಲ, ಗೌರಿ ಕೊಟ್ಟು ಕಳಿಸ್ಬೇಕಲ್ಲ, ಆವಾಗ ಕೊಟ್ಟಂಥ ಗೌರಿ ಇದು. ಮತ್ತು ಇದು ಬಂದು ಶಿವ, ಇದು ನನ್ನ ಹತ್ರ ಇಂಜಿನಿಯರಿಂಗ್ ಟೈಮಿಂದ ಇದೆ ಈ ಒಂದು ಲಿಂಗ. ಅದಕ್ಕೆ ಮ್ಯಾಚ್ ಆಗೋಂಗೆ ಆ ಗೌರಿನ ಸಹ ಅದೇ ಸೈಜು ತಗೊಂಡೆ. ಸೊ ಲಾಸ್ಟಿಗೆ ಇದು ಬಂದು ಹಿಂಗೆ ಆಫೀಸಲ್ಲಿ ಬ್ಲೂ ಪಾಯಿಂಟ್ಸ್ ಕೊಟ್ಟಾಗ ಅದರಲ್ಲಿ ತಗೊಂಡಂಥ ಒಂದು ಕಾಮಧೇನು. ಮನೇಲಿ ಕಾಮಧೇನು ಇದ್ದರೆ ಒಳ್ಳೇದು ಅಂತ ಹೇಳ್ತಾರಲ್ವ, ಅದಕ್ಕೆ ಇದನ್ನು ಸಹ ತಗೊಂಡಿದ್ದೀನಿ. ಸೊ ಇಷ್ಟು ನಮ್ಮನೇಲಿರುವಂಥ ಬೆಳ್ಳಿ ವಿಗ್ರಹಗಳು. ಮತ್ತು ಇನ್ನೊಂದು ಬ್ಲೂ ಪಾಯಿಂಟ್ಸಲ್ಲಿ ಈ ಥರ ಒಂದು ಲೈಕ್ ಏನಂತಾರೆ ಹೂವು ಸೆಟ್ ಆಫ್ 2 ತಗೊಂಡೆ. ಇವಾಗ ಒಂದಷ್ಟೇ ಇದೆ, ಇನ್ನೊಂದೆಲ್ಲೋ ಮಿಸ್ ಆಗಿದೆ ಆ್ಯಕ್ಚುಲಿ, ಅಂದರೆ ಮುರಿದಿದೆ, ಅದಕ್ಕೆ ಎಲ್ಲೋ ಇಟ್ಟಿದ್ದೀನಿ. ಸೊ ಈ ಥರ ಕಾಣುತ್ತೆ ನೋಡಿ. ಸೊ ಇದೆಲ್ಲ ನೀಟಾಗಿ ಫಿಟ್ ಆಗುತ್ತೆ. ಸೊ ಮತ್ತು ಇದು ಕ್ಲೀನಿಂಗ್ ಸಹ ತುಂಬಾ ಇಂಪಾರ್ಟೆಂಟು. ಸೊ ಎಷ್ಟು ನೀವು ಬೆಳ್ಳಿ ಐಟಮ್ಸ್ ತೊಗೊಂಡ್ರೂ ಅದು ಕಪ್ಪಗಾದರೆ ಒಂಥರ ಚೆನ್ನಾಗಿ ಕಾಣಲ್ಲ, ನೀಟಾಗಿ ಅದನ್ನು ಮೇಂಟೈನ್ ಮಾಡಿದ್ರೇ ಅದ್ರದ್ದು ಲುಕ್ಕು ಎನ್ಹ್ಯಾನ್ಸ್ ಆಗೋದು. ಸೊ ನಾನಂತೂ ಲೈಕ್ ಈ ರೆಗ್ಯುಲರ್ ಯೂಸ್ ಮಾತ್ರ ರೆಗ್ಯುಲರಾಗಿ ಕ್ಲೀನ್ ಮಾಡ್ಕೊಳ್ತೀನಿ, ರಿಮೈನಿಂಗ್ ಎಲ್ಲ ಯಾವಾಗಾದರೂ ಟೈಮ್ ಇದ್ದಾಗ ಅಷ್ಟೇ ಮಾಡ್ತೀನಿ. ಸೊ ನೆಕ್ಸ್ಟ್ ಐಟಮ್ ತೋರಿಸ್ತಾ ಇರೋದು ಬಂದು ಕುಬೇರ ಸೇರು ಅಂತ. ಇದರಲ್ಲಿ ಶಂಕು, ಚಕ್ರ ಮತ್ತು ನಾಮ ಇರುತ್ತೆ. ಸೊ ಇದರಲ್ಲಿ ನಾವು ಏನು ಹಾಕಿ ಪೂಜೆ ಮಾಡ್ತೀರೋ ಅದು ಯಾವತ್ತೂ ನಮ್ಮ ಮನೇಲಿ ಕೊರತೆ ಇರಲ್ಲ ಅಂತ. ಯೂಶ್ವಲಿ ನಾನು ಅದರಲ್ಲಿ ಅಕ್ಕಿ ಮತ್ತು ಒಂದೇನಾದರೂ ಕಾಯಿನ್ ಹಾಕಿ ಇಡ್ತೀನಿ. ಸೊ ದವಸ ಧಾನ್ಯಗಳಿಗೆ ಏನು ಕೊರತೆ ಆಗ್ಬಾರ್ದು ಅಂತ. ಇದು ಒಂದು ನೋಡಿ ಚಾಮರ, ಒಂದು ಹಬ್ಬದಲ್ಲಿ ತೊಗೊಂಡಿದ್ದು ಇದು. ಆ ಬಾಳೆ ದಿಂಡು ಜೊತೆ ಇದನ್ನು ತೊಗೊಂಡೆ ಅವಾಗ. ಇದು ಸೆಟ್ ಆಫ್ 2 ಬಂದು 3000 ರುಪೀಸ್ ಪೇ ಮಾಡಿದೆ. ಇದು ಪೀಸ್ ಲೆಕ್ಕ ತೊಗೊಂಡಿದ್ದು. ಸೊ ಯಾವುದಾದ್ರೂ ಈ ವ್ರತಗಳಲ್ಲೆಲ್ಲ ದೇವ್ರಿಗೆ ಗಾಳಿ ಬೀಸೋಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಲೈಕ್ ರೆಗ್ಯುಲರ್ ಯೂಸ್ಗೆ ತಗೋಣಂತ ಇದು ಅರ್ಶಿನ ಕುಂಕುಮ ಬಟ್ಲುಗಳಂತಲೇ ಹೇಳ್ಬೋದು. ಸೊ ಇದ್ರಲ್ಲಿ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ಸೊ ಹಂಗೆ ತೋರಿಸ್ತಾ ಇದ್ದೀನಿ. ಸೊ ಅದು ದೊಡ್ಡ ತಟ್ಟೆ ಇರೋದ್ರಿಂದ ಅದರಲ್ಲಿ ಇದು ಸ್ವಲ್ಪ ಬಿಗ್ ಸೈಜೇ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ರೆಗ್ಯುಲರ್ ಯೂಸ್ ಬರೋವಂಥದ್ದು ಇದು ಪಂಚಪಾತ್ರೆ ಮತ್ತು ಉದ್ಧರಣೆ. ಸೊ ಇದು ಬಂದು ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ ಮದುವೆ ಟೈಮಲ್ಲಿ ಗಿಫ್ಟ್ ಬಂದಿದ್ದು. ಸೊ ಅದು ನನಗೆ ರೆಗ್ಯುಲರ್ ಯೂಸ್ಗೆ ಹೆಲ್ಪ್ ಆಗಿದೆ. ಸೊ ಇದೊಂದು ಸ್ಮಾಲ್ ಬೌಲು, ಅಮ್ಮ ಮಗನಿಗೆ ಅವಾಗ ನೀರೆಲ್ಲ ಕುಡ್ಸೋಕ್ಕೆ ಕುಡಿಸ್ದಂಥ ಒಂದು ಗ್ಲಾಸು. ಸೊ ಅದು ಹಂಗೆ ಇವಾಗ ದೇವ್ರ ಮನೆಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದೊಂದು ಗಂಟೆ, ಇದು ಲೈಕ್ ಆಂಜನೇಯ ಇರುವಂಥ ಗಂಟೆ, ಬಾಲ ಇಟ್ಕೊಂಡು ಹೊಡೆದ್ರೆ ಒಳ್ಳೇದು ಅಂತ ಅಂತಾರಲ್ವ, ಆ ಒಂದು ರೀಸನಿಂದ ಪುಟಾಣಿದೊಂದು ಗಂಟೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಪೂಜೆ ಮಾಡಿದ್ರೆ ಆಂಜನೇಯ ಹೆಂಗೂ ಪೂಜೆ ಮಾಡ್ದಂಗೆ ಆಗುತ್ತೆ ಅಂತ ಇದೊಂಥರ 2 in 1, Anjaneya ವಿಗ್ರಹನೂ ಆಯಿತು, ಗಂಟೆ ಥರನೂ ಆಗಿದೆ. ಇದು ಬಂದು ಕರ್ಪೂರ ಹಚ್ಚಕ್ಕೆ. ಸೊ ಇದೆಲ್ಲ ನೀವು ನಂದು ಪಾರ್ಟ್ 1 ವ್ಲಾಗ್ ನೋಡಿದರೆ ಆಲ್ರೆಡಿ ನಾನು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಜಸ್ಟ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಲೈಕ್ ಸ್ವಲ್ಪ ಅರ್ಶಿನ ಕುಂಕುಮ ಬಟ್ಲುಗಳು ಎಕ್ಸ್ಟ್ರಾ ಇದೆ. ಅಂದರೆ ಈ ಗೃಹಪ್ರವೇಶದ ಟೈಮಲ್ಲೆಲ್ಲ ಗಿಫ್ಟ್ಸ್ ಬಂದಿರುತ್ತಲ್ಲ, ಅದರಲ್ಲಿ ಇದೆಲ್ಲ ಬಂದಿರೋದು. ಸೊ ಇದು ಬಂದು ನಮ್ಮ ಹಸ್ಬೆಂಡ್ ಅವರ ಅಕ್ಕ ನಮ್ಮ ಮಗಳ ನಾಮಕರಣಕ್ಕೇನೋ ಉಂಗುರ ಜೊತೆ ಇದು ಒಂದು ಕೊಟ್ಟಿದ್ರು. ಸೊ ಇದು ತುಂಬ ಯೂಸ್ ಆಗುತ್ತೆ, ಮದುವೆ ಕಾರ್ಡ್ಸ್ ಎಲ್ಲ ಕೊಡೋವಾಗ ಎಲ್ಲ ಎತ್ಕೊಂಡು ಹೋಗೋಕೆ ಯೂಸ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದು ಇದೆಲ್ಲ ಈ ಒಂದು ಅರ್ಚನೆಗೆ ಯೂಸ್ ಮಾಡ್ತೀನಿ. 108 ಹೂವು ಇರುತ್ತೆ. ಸೊ ಅಷ್ಟೋತ್ತರಗಳೆಲ್ಲ ಓದಬೇಕಾದ್ರೆ ಈ ಒಂದು ಕಮಲದ ಹೂಗಳು ಅಂತ ಹೇಳ್ತಾರೆ, ಬೆಳ್ಳಿ ಕಮಲದ ಹೂಗಳು. ಸೊ ಇದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ರೀಸೆಂಟಾಗಿ ನಾನು ಲೈಕ್ ಬಿಲ್ಪತ್ರೆ ಎಲೆ ಸಹ ತೊಗೊಂಡಿದ್ದೀನಿ. ಯಾಕಂದರೆ ಸಮ್ಟೈಮ್ಸು ಈ ಒಂದು ಬಿಲ್ಪತ್ರೆ ಎಲೆ ಎಲ್ಲ ಸಿಗಲ್ಲ, ಲೈಕ್ ರೆಗ್ಯುಲರ್ ಆಗಿ. ಶಿವರಾತ್ರಿ ದಿನ ಸಿಗುತ್ತೆ, ಬಟ್ ಬೇರೆ ಹಬ್ಬಗಳ ದಿನ ಸಿಗಲ್ಲ. ಸೊ ಅಂಥ ಟೈಮಲ್ಲಿ ಈ ಒಂದು ಬೆಳ್ಳಿ ಬಿಲ್ಪತ್ರನೇ ಯೂಸ್ ಮಾಡಿಕೊಂಡು ನಾನು ಅಷ್ಟೋತ್ತರಗಳನ್ನೆಲ್ಲ ಓದಿ ಪೂಜೆನ ಮುಗಿಸ್ತೀನಿ. ಸೊ ಇದು ತುಂಬಾ ಹೆಲ್ಪ್ ಆಗಿದೆ. ಇದು ಸಹ ಪೀಸ್ ಲೆಕ್ಕನೇ ತೊಗೊಂಡಿದ್ದು. ಒಂದು ಬಾಕ್ಸ್ ಏನೋ ನಾನು 3000 ಕೊಟ್ಟು ತೊಗೊಂಡಿದ್ದು ಅದು ಹೂಗಳ್ದು. ಇದು ಬಂದು 2000 ಕೊಟ್ಟೆ, ಇದು 108 ಎಲೆಗೆ. ಇದೆಲ್ಲ ಪೀಸ್ ಲೆಕ್ಕ, ಅಂದರೆ ಒಂದು ಸೆಟ್ಗೆ ದುಡ್ಡು ಕೊಡೋದು. ಸೊ ಇದೆಲ್ಲ ಎಕ್ಸ್ಟ್ರಾ ಇರುವಂಥ ಒಂದು ಬೆಳ್ಳಿ ಅರ್ಶಿನ ಕುಂಕುಮ ಬಟ್ಲುಗಳು, ಇದೆಲ್ಲ ಗೃಹಪ್ರವೇಶದ ಟೈಮಲ್ಲಿ ನನಗೆ ಬಂದಿರೋ ಗಿಫ್ಟು. ಸೊ ಯಾವಾಗಾದರೂ ಡೆಕೋರೇಷನ್ ಪರ್ಪಸ್ಗೆಲ್ಲ ಯೂಸ್ ಆಗುತ್ತೆ ಅಂತ ಹಂಗೆ ಇಟ್ಟಿದ್ದೀನಿ, ಬಟ್ ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ. ಬಟ್ ಸಮ ಇವಾಗೆಲ್ಲ ತೋರಿಸ್ತಾ ಇದ್ದೀನಲ್ವಾ, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 5-6 ಪೇರ್ಸ್ ಎಕ್ಸ್ಟ್ರಾ ಇದೆ. ಸೊ ನೋಡಿದ್ರಲ್ಲ, ಇಷ್ಟು ನಮ್ಮ ಮನೆಯಲ್ಲಿರುವಂಥ ಬೆಳ್ಳಿ ಐಟಮ್ಸು. ಸೊ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲಾಂದ್ರೆ ನೀವೇನಾದರೂ ಫಸ್ಟ್ ಟೈಮ್ ಯೂಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದರಲ್ಲಿ ಯಾವುದಾದ್ರೂ ಇನ್ನೂ ನಿಮಗೆ ಕ್ಲಿಯರಾಗಿ ಝೂಮ್ ಲುಕ್ ಬೇಕು ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಆದಷ್ಟು ಅದರದ್ದು ಝೂಮ್ ಲುಕ್ ನೆಕ್ಸ್ಟು ವ್ಲಾಗಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸಿಲ್ವರ್ ಜ್ಯುವೆಲರೀಸ್ ಇದೆಯಾ ಅಂತ ಒಬ್ರು ಕೇಳಿದ್ರಿ. ನನ್ನ ಹತ್ರ ಗೋಲ್ಡ್ ಜ್ಯುವೆಲರೀಸ್ ಇದೆ, ಬಟ್ ಸಿಲ್ವರ್ ಜ್ಯುವೆಲರೀಸ್ ಅಂತ ಯಾವುದೂ ಇಲ್ಲ. ಬಟ್ ಸಿಲ್ವರ್ದು ಅಂತ ಅಂದರೆ ನಾನು ಪರ್ಸ್ನಲಿ ಯೂಸ್ ಮಾಡೋದು ಆ್ಯಂಕ್ಲೆಟ್ಸ್ ಎಲ್ಲ ಇದೆ, ಅದನ್ನು ಯಾವುದಾದ್ರೂ ಬೇರೆ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ, ಮತ್ತೆ ಸಿಗೋಣ.